ಹೇಳೋದೊಂದೇ ಮಾತು, ಆದ್ರೆ ಪ್ರೀತಿ ಮಾಡಾದ್ಮೇಲೆ ನನ್ನಂಗ್ ಕಾಯೋ ಪರಿಸ್ಥಿತಿ ಬರ್ಲಿ ಇವತ್ತು.
ಹಲೋ ಸಕಿಲ, ಸಾರಿ ಕಣ, ಬರೋ ಸ್ವಲ್ಪ ಲೇಟ್ ಆಯ್ತು. ಬರ್ಬೇಕಾದ್ರೆ ದಾರಿಯಲ್ಲಿ ನನ್ನ ಸ್ನೇಹಿತ ಹಳ ಸ್ನೇಹಿತ ಸಿಕ್ಕಿದ್ದ.
ಓ, ಬೆಕ್ಕಡ್ಡ ಬಂತು ಅಲ್ವಾ?
ಅದು ಒಂಥರ ಬೆಂಕುಂತರ ಅನ್ಕೋ. ಆದ್ರೆ ಬರ್ಬೇಕಾದ್ರೆ ದಾರಿಯಲ್ಲಿ ನನ್ನ ಹಳೆ ಸ್ನೇಹಿತ ಸಿಕ್ಕಿದ, ಅದಕ್ಕೆ ಸ್ವಲ್ಪ ಬರೋ ಸ್ವಲ್ಪ ಲೇಟ್ ಆಯ್ತು, ಸಾರಿ ಕಣೆ.
ಮಾಡೋದೆಲ್ಲ ಮಾಡ್ಬಿಟ್ಟು ಈಗ ಸಾರಿ ಕೇಳೋದು. ನೀವು ಬರ್ದೇ ಇರೋದಕ್ಕೆ ನನ್ಗೆ ಎಷ್ಟು ಬೇಜಾರಾಯ್ತು ಅಂತ ನಿಮ್ಗೇನ್ ಗೊತ್ತು?
ಇವಾಗ ಬಂದಿದ್ದೀನಿಲ್ಲ, ಯಾಕೆ ಬೇಜಾರು? ನಿಮ್ಮ ಅಣ್ಣ ರಘುವೀರು ದಿಲೀಪನ್ಗೆ ಏನೋ ಮನೆಯಲ್ಲಿ ಗಲಾಟೆ ಆಯ್ತಂತ?
ಹೌದು, ಅಣ್ಣ ರಘುವೀರಣ್ಣ ದುಡ್ಡು ಕೇಳ್ದ ಫೀಸ್ ಕಟ್ಟೋದಕ್ಕೆ, ದಿಲೀಪಣ್ಣ ಕೊಡಲ್ಲ ಅಂತಲ್ಲ, ಸಣ್ಣ ಜಗಳ ಆಯ್ತು.
ಏನಾಗ್ಲಿ ಸಿಕ್ಕಿಲ್ಲ, ದಿಲೀಪ ಮದುವೆ ಆದ್ಮೇಲೆ ಅವನ ನಡವಳಿಕೆನೇ ಚೇಂಜ್ ಆಗ್ಬಿಟ್ಟಿದೆ ನೋಡು.
ಹ್ಮ್ ಇವಾಗ ಅದನ್ನೇ ಮಾತಾಡ್ಕೊಂಡಿರ್ತೀರಾ? ಈಗ ಆ ವಿಷಯ ಎಲ್ಲ ಬಿಟ್ಟು ನನ್ನ ನಿನ್ನ ಮದ್ವೆ ವಿಷಯ ಬಗ್ಗೆ ಮಾತಾಡಿ.
ಸಕಿಲ, ಅಂದಾಗೆ ನಿನ್ನನ್ನು ನೋಡ್ತಾ ಇದ್ರೆ ನಂಗೆ ತುಂಬಾ ಇಷ್ಟ ಆಗುತ್ತೆ ಕಣೆ. ನಿಮ್ಮ ಅಣ್ಣ ದಿಲೀಪನ ಮದುವೆ ವಿಚಾರನ ಮಾತನಾಡಿದಿರಿ, ಇನ್ನೇನಿದ್ರು ನಿಮ್ ತಂದೆ ಒಪ್ಪಿಗೆ ಕೊಟ್ರೆ ಸಾಕು.
ಬೊಂಬೆ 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 ನಿನ್ನ ಮುದ್ದಾಡಬೇಕು ನರ ಬೊಂಬೆ. ಬೊಂಬೆ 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 ನಿನ್ನ ಮುದ್ದಾಡಬೇಕು ನರ ಬೊಂಬೆ, ನಿನ್ನ ಚೆಂಡಾಡಬೇಕು ನರ ಬೊಂಬೆ, ನಿನ್ನ ಕೊಂಡಾಡಬೇಕು ನರ ಬೊಂಬೆ, ಜೊತೆ ಉಂಡಾಡಬೇಕು ನರ ಬೊಂಬೆ.
ಬೊಂಬೆ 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 ನಿನ್ನ ಮುದ್ದಾಡಬೇಕು ನರ ಬೊಂಬೆ. ಬೊಂಬೆ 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 ನಿನ್ನ ಮುದ್ದಾಡಬೇಕು ನರ ಬೊಂಬೆ, ನಿನ್ನ ಚೆಂಡಾಡಬೇಕು ನರ ಬೊಂಬೆ, ನಿನ್ನ ಕೊಂಡಾಡಬೇಕು ನರ ಬೊಂಬೆ, ಜೊತೆ ಉಂಡಾಡಬೇಕು ನರ ಬೊಂಬೆ.
ಮುತ್ತು ಕೊಟ್ಟರೆ ಮುಕ್ಕಾಗದಂತದೆ ಬೊಂಬೆ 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 ಬೊಂಬೆ.
ಅಪ್ಪಿಕೊಂಡರು ನಕ್ಕಾಗದಂತದೆ ಹೇ ಬೊಂಬೆ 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 ಬೊಂಬೆ.
ಮಣ್ಣಿಗಿಂತ ಒಳ್ಳೆ ಸೊಗಡು ಇದೆ ಇದೆ ಈ ಬೊಂಬೆಗೆ. ಹಾ,
ಕತ್ತಿಗಿಂತ ಕಣ್ಣು ಮೊನಚು ಇದೆ ಇದೆ ಈ ಬೊಂಬೆಗೆ.
ವಯ್ಯಾರ ಮಾಡುತ್ತೈತೆ ರತಿ ಬೊಂಬೆ,
ಸಲ್ಲಾಪ ಕೇಳತೈತೆ ಸುರ ಬೊಂಬೆ.
ಬೊಂಬೆ ಇನ್ನು ಹಸಿ ಮುಟ್ಟಿದರೆ ಬಿಸಿ.
ಹುಸಿ ಬೊಂಬೆ ಹುಸಿ ಹಾಡಿನಲ್ಲೇ ನುಸಿ.
ಆ ಆ
ರಾಗಿ ಹೊಲದಾಗೆ ಖಾಲಿ ಗುಡಿಸಲು, ಗುಡಿಸಲಿಗೆ ಹೋದೆ ಮಾತನಾಡಲು, ನನ್ನ ಪತಿರಾಯರಿಗೆ ತಿನಿಸಲು, ಜೇನುತುಪ್ಪ ತಂದೆ ಮಾತು ಬರಿಸಲು.
ಓಹೋ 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 ಓಹೋ, ತುಂಬಾ ಹೊಸ ಮಾತು ಕಲಿಸಿಕೊಟ್ಟಳಮ್ಮ, ಜೇನು ತುಪ್ಪ ಕೊಟ್ಟು ಕೊಡು ಎಂದಳಮ್ಮ.
ರಾಗಿ ಹೊಲದಾಗೆ ಖಾಲಿ ಗುಡಿಸಲು, ಗುಡಿಸಲಿಗೆ ಹೋದೆ ಮಾತನಾಡಲು, ನನ್ನ ಪುಟ್ಟ ಪತಿರಾಯ ಪುಟವಿಟ್ಟ ಚೆನ್ನಿಗರಾಯ ಕೇಳಿರೇ, ಹತ್ತಿರಕ್ಕೆ ಬಾ ಎಂದರು, ಬೇಡ ಅಂದ್ರೆ ಬಿಟ್ಟು ಕೊಟ್ಟರು ತಿಳಿಯಿರೇ.
ಓಹೋ ಓ, ನೀನು ತಾನೇ ಆಸೆ ತಂದೆ,
ನೀನು ಯಾಕೆ ಜೇನು ತಿಂದೆ,
ಹೌದು ತಿಂದೆ ಏನು ಮುಂದೆ,
ನಾನು ತಾಯಿ ನೀನು ತಂದೆ.
ಕೂಸಿಲ್ಲದೇನೆ ತಾಯಾಸೆಯೇನೆ, ಬಾ ಬಿಡಿಸು ಈ ಒಗಟನು. ಓ ಮೂದೇನು ನಾರಿಯನು, ರಾಗಿ ಹೊಲದಾಗೆ ಖಾಲಿ ಗುಡಿಸಲು, ಗುಡಿಸಲಿಗೆ ಹೋದೆ ಮಾತು ಕೇಳಲು, ತನ್ನ ಪತಿರಾಯನಿಗೆ ತಿನ್ನಿಸಲು, ತಂದ ಜೇನು ತಿಂದೆ ಮಾತು ಕಲಿಯಲು,
ಓಹೋ, ತುಂಬಾ ಹೊಸ ಮಾತು ಕಲಿತುಕೊಂಡರಮ್ಮ, ಜೇನು ತಿಂದು ನೀನು ತಿನ್ನು ಎಂದರಮ್ಮ.
ರಾಗಿ ಹೊಲದಾಗೆ ಖಾಲಿ ಗುಡಿಸಲು, ಗುಡಿಸಲಿಗೆ ಹೋದೆ ಮಾತು ಕೇಳಲು.